ಜೊತೆಗೆ ಹೈಯೆಸ್ಟ್ ವರ್ಕ್ ಎಥಿಕ್. ನೀವೊಂದು ಕೆಲ್ಸಕ್ಕೆ ಬಂದಿದ್ದೀರಾ ಅಂತಂದ್ರೆ ಆ ಕೆಲಸವನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿ ಮಾಡಬೇಕು ಅನ್ನೋದಕ್ಕೆ Dave Anderson and Jim Murphy story ಅಂತ ಕೇಳ್ತಾ ಇರ್ತೀರ ನೀವು. ಇವರಿಬ್ರು ರೈಲ್ವೆ ವರ್ಕರ್ಸ್ ಆಗಿ, ಕಲ್ಲು ಹೊರೋರಾಗಿ, ಕಲ್ಲು ಹೊಡಿಯೋರಾಗಿ ರೈಲ್ವೆಗೆ ಕೆಲ್ಸಕ್ಕೆ ಬರ್ತಾರೆ. ಜಿಮ್ ಮರ್ಫಿ, ಡೇವ್ ಆಂಡರ್ಸನ್ ಕಲ್ಲು ಹೊಡ್ಕೊಂತ ರೈಲ್ವೆ ಹಳಿ ಹಾಕ್ಕೊಂತ ಇರ್ತಾರೆ ಅಮೆರಿಕಾದಲ್ಲಿ. ಒಂದು ದಿನ, ಒಂದು 10-20 ವರ್ಷ ಆದ ನಂತರ ಒಂದು ಹೈ ಕ್ಲಾಸ್ ಟ್ರೈನ್ ಬರುತ್ತೆ. ಟ್ರೈನ್ನ AC ಬೋಗಿಯಿಂದ ಒಬ್ಬ ವ್ಯಕ್ತಿ ಆ ಟ್ರೈನನ್ನೇ ನಿಲ್ಲಿಸ್ತಾನೆ. ಅಂದ್ರೆ ಮೂವ್ ಆಗ್ತಾ ಇರೋ ಟ್ರೈನ್ ನಿಲ್ಬೇಕು ಅಂದ್ರೆ ಆ ಪರ್ಸನ್ ಎಷ್ಟು ಪವರ್ ಇರ್ಬೋದು. ನಿಲ್ಲಿಸಿ "Hi Dave, come here" ಅಂತಾನೆ. ಇವನಿಗೆ ಆ ವಾಯ್ಸ್ ಕೇಳ್ದಿರುತ್ತೆ ಡೇವ್ಗೆ. ಹೋಗ್ತಾನೆ. ಹೋದಾಗ ಒಳಗಡೆ ಇದ್ದವ್ರು ಯಾರಂದ್ರೆ ಜಿಮ್ ಮರ್ಫಿ. ಯಾವ ವ್ಯಕ್ತಿ 30 ವರ್ಷದ ಹಿಂದೆ ಇಬ್ರು ಕಲ್ಲೊಡೆಯಕ್ ಬಂದಿದ್ರು, ಇವತ್ತು ಜಿಮ್ ಮರ್ಫಿ ಅಮೆರಿಕನ್ ರೈಲ್ವೇಸ್ನ ಚೇರ್ಮನ್ ಆಗಿದ್ದಾನೆ. ಇವನು ಇನ್ನೂ ಇಲ್ಲೇ ಕಲ್ಲೊಡಿತಾ ಇದ್ದಾನೆ. ಯಾಕೆ ಅಂತ ಅಂದ್ರೆ ಜಿಮ್ ಮರ್ಫಿ ಬಂದಿದ್ದು ತನ್ನ ಕಂಪನಿಯಲ್ಲಿ ಅತ್ಯುನ್ನತ ವ್ಯಕ್ತಿ ಆಗೋದಕ್ಕೆ. ಅಷ್ಟು ವರ್ಕ್ ಎಥಿಕ್ ಇಟ್ಕೊಂಡು ಕೆಲಸ ಮಾಡ್ದ. ಇವನು ಬಂದಿದ್ದು ಡಾಲರ್ ಅರ್ನ್ ಮಾಡೋಕೆ. ದಿನಕ್ಕೆ ಎಷ್ಟು ಡಾಲರ್ ಬರುತ್ತೆ, ಪೈಸಾ ಅರ್ನ್ ಮಾಡು, ಸಂಜೆ ಎಣ್ಣೆ ಹೊಡಿ, ಮಲ್ಕೋ, ಅಲ್ಲೇ ಉಳ್ಕೊಂಡ್ಬಿಟ್ಟ. ನಿಮಗೆ ಹಾರ್ಡ್ ವರ್ಕ್, ಸ್ಮಾರ್ಟ್ ವರ್ಕ್ ಬಗ್ಗೆ ಮುಂದೆ ಹೇಳ್ತೀನಿ. ಕಲ್ಲು ಹೊಡಿಯೋರು ಇರ್ತಾರಲ್ಲ, ಕಲ್ಲು ಹೊಡಿತಾ ಇದಾರೆ, they are hard working. 20 ವರ್ಷ ಆದ್ರೂ ಕಲ್ಲು ಹೊಡಿತಾ ಇದಾರೆ, 30 ವರ್ಷ ಆದ್ರೂ ಕಲ್ಲು ಹೊಡಿತಾ ಇದಾರೆ. ಕಲ್ಲು ಹೊಡಿಯೋನು ಆ ಕಲ್ಲಿನ ಗಣಿಯನ್ನೇ ಉತ್ಖನನ ಮಾಡುವ ಮಟ್ಟಕ್ಕೆ ಬೆಳಿಲಿಲ್ಲ ಅಂತ ಅಂದ್ರೆ that's not called hard work. Hard ವರ್ಕ್ಗೆ smartness touch ಮಾಡ್ಕೊಡ್ಲೇಬೇಕು. ಅವಾಗ ಸಕ್ಸಸ್ ಬರುತ್ತೆ. ಹೈಯೆಸ್ಟ್ ವರ್ಕ್ ಎಥಿಕ್ ಇಟ್ಕೊಂಡು ಕೆಲಸ ಮಾಡಬೇಕು.